ನಮಸ್ಕಾರ ವೀಕ್ಷಕರೇ, MUDA ಕೇಸ್ನಲ್ಲಿ ಸಿದ್ದರಾಮಯ್ಯ ಕಂಪ್ಲೀಟ್ ಮಂಡಿ ಊರಿದ್ದಾರೆ. ನಾನೇನು ಮಾಡ್ಲಿಲ್ಲ, ನಾನು ಕ್ಲೀನ್ ಹ್ಯಾಂಡ್ ಅಂತ ಹೇಳ್ತಾ ಇದ್ದವರು ಈಗ ಹಂತ ಹಂತವಾಗಿ ತಪ್ಪನ್ನ ಒಪ್ಪಿಕೊಳ್ತಾ ಇರೋದು ಖಾತ್ರಿ ಆಗ್ತಾ ಇದೆ. ಯಾವ 15 ಸೈಟ್ಗಳಿಂದಾಗಿ ಇಡೀ ಕೇಸ್ ಶುರುವಾಯ್ತೋ ಈಗ ಆ ಸೈಟ್ಗಳನ್ನ ನಮಗೆ ಬೇಡ ಅಂತ ಸಿದ್ದರಾಮಯ್ಯ ಹಿಂದಿರುಗಿಸ್ತಾ ಇದ್ದಾರೆ. ಇದು ಪ್ರಕರಣದಲ್ಲಿ ಅವರಿಂದ ತಪ್ಪಾಗಿದೆ ಅನ್ನೋದನ್ನ ಪ್ರಪಂಚಕ್ಕೆ ಗೊತ್ತಾಗೋ ಹಾಗೆ ಮಾಡ್ತಾ ಇದೆ. ಇನ್ನು ಅದಕ್ಕೆ ಅವರು ನೀಡಿರೋ ಕಾರಣ ಕೂಡ ಹಗರಣ ಆಗಿದೆ ಅನ್ನೋದನ್ನ ಸಾರಿ ಸಾರಿ ಹೇಳ್ತಾ ಇದೆ. ಈಗ ಅವರು ಸಿಎಂ ಕುರ್ಚಿಯಿಂದ ಕೆಳಗಿಳಿಯೋದಕ್ಕೆ ಕೌಂಟ್ ಡೌನ್ ಆರಂಭವಾಗಿದೆ ಅಂತಲೇ ಚರ್ಚೆ ಆಗ್ತಾ ಇದೆ. ದಸರಾಗೂ ಮುನ್ನವೇ ಅವರು ಸಿಎಂ ಕುರ್ಚಿಯಿಂದ ಕೆಳಗಿಳಿತಾರೆ ಅನ್ನೋ ಭವಿಷ್ಯ ಕೂಡ ಕೇಳಿ ಬರ್ತಾ ಇದೆ. ಇನ್ನೊಂದೆಡೆ 45 ವರ್ಷಗಳ ಸಿದ್ದರಾಮಯ್ಯ ಯಶಸ್ವಿ ರಾಜಕೀಯಕ್ಕೆ ಬೇನಾಮಿ ಆಸ್ತಿಗಳಿಂದಲೇ ದೊಡ್ಡ ಹೊಡೆತ ಬೀಳಲಿದೆಯಾ ಅನ್ನೋ ಚರ್ಚೆ ಕೂಡ ಶುರುವಾಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ನಾನು ಅಂದ್ರೆ ಸಂವಿಧಾನ, ಸಂವಿಧಾನ ಅಂದ್ರೆ ನಾನು, ಬಾಯಿ ಬಿಟ್ರೆ ಕಾನೂನು, ಸಾಮಾಜಿಕ ನ್ಯಾಯ ಅಂತ ಇದ್ದ ಸಿಎಂ ಸಿದ್ದರಾಮಯ್ಯಗೆ MUDA ಹಗರಣ ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ತಂದಿದೆ. ಆರೋಪ ಬಂದಾಗ್ಲೂ don't care ಅಂದ್ರು, ರಾಜ್ಯಪಾಲರ ಆದೇಶಕ್ಕೂ ಗುಡುಗಿದ್ರು, ಕೋರ್ಟ್ ಆದೇಶ ಬಂದಾಗ್ಲೂ ನಾನು ಹೋರಾಟ ಮಾಡಿ ಗೆದ್ದು ಬರ್ತೀನಿ ಅಂತ ಹೇಳ್ತಿದ್ರು. ಈಗ ನೋಡಿದ್ರೆ 14 ಸೈಟ್ ಬೇಡ ಅಂತ ಹಿಂದಿರುಗಿಸ್ತಾ ಇದ್ದಾರೆ. ಇದನ್ನ ಮಂಡಿಯೂರಿದ್ದು ಅಂತ ಹೇಳದೆ ಇನ್ನೇನು ಹೇಳೋದಕ್ಕೆ ಸಾಧ್ಯ ಅನ್ನೋದು ಜನರ ಪ್ರಶ್ನೆ. ಯಾಕಂದ್ರೆ ಹೋರಾಟ ನಡೆಸೋ ಆತ್ಮವಿಶ್ವಾಸ ಇದ್ದಿದ್ರೆ 14 ಸೈಟ್ ಹಿಂದಿರುಗಿಸಿದ್ದು ಯಾಕೆ? ಕಾನೂನಾತ್ಮಕವಾಗಿಯೇ 14 ಸೈಟ್ಗಳನ್ನ ಪಡೆದಿದ್ದೀವಿ ಅಂತ ಹೇಳ್ತಾ ಇದ್ದವರು ಅದನ್ನ ಇಟ್ಕೊಂಡೇ ಹೋರಾಟ ಮಾಡಬಹುದಿತ್ತಲ್ವಾ ಅನ್ನೋದು ಜನರ ಪ್ರಶ್ನೆ. ಹೀಗೆ ದಿಢೀರಂತ ಆ ಜಾಗವನ್ನ ಬೇಡ ಅಂತ ಅಂದ್ರೆ ಗೋಲ್ಮಾಲ್ ಆಗಿರೋದು ಗ್ಯಾರಂಟಿ, ಬೇರೆ ದಾರಿ ಇಲ್ಲದೆ ಎಲ್ಲವನ್ನ ಹಿಂದಿರುಗಿಸ್ತಾ ಇದ್ದಾರೆ ಅನ್ನೋ ಚರ್ಚೆ ಕೂಡ ಆಗ್ತಾ ಇದೆ. ಅಂದಹಾಗೆ MUDA ಕೇಸ್ ಆಗಿರೋದು ಸಿದ್ದರಾಮಯ್ಯ ಹೆಂಡತಿ ಅವರ ಮೇಲೆ. ಅವರ ಪತ್ನಿ ಖರೀದಿ ಮಾಡಿದ್ರು ಅಂತಲೇ ಎಲ್ಲಾ ಕಡೆ ಹೆಡ್ಲೈನ್ ಆಗಿದ್ದನ್ನ ಇಡೀ ದೇಶ ನೋಡಿದೆ. ಅಂದಹಾಗೆ ಸಿದ್ದರಾಮಯ್ಯ ಪತ್ನಿ ಬಗ್ಗೆ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಅವರು ಯಾವತ್ತೂ ಮಾಧ್ಯಮದ ಮುಂದೆ ಆಗ್ಲಿ ಅಥವಾ ಸಾರ್ವಜನಿಕ ಜೀವನಕ್ಕೆ ಕಾಲಿಟ್ಟವರೇ ಅಲ್ಲ. ಹೀಗಿರುವಾಗ ಅವರು ಆ ವ್ಯವಹಾರಗಳನ್ನ ಮಾಡ್ತಾರೆ ಅಂದ್ರೆ ಖಂಡಿತ ಯಾರೂ ಕೂಡ ಅದನ್ನ ನಂಬೋದಿಲ್ಲ. ಹೇಳಿ ಕೇಳಿ ಹಿರಿಯ ಹಾಗೂ ಅನುಭವಿ ರಾಜಕಾರಣಿ ಆಗಿರೋದ್ರಿಂದ ಹೆಂಡತಿ ಹೆಸರಲ್ಲಿ ಈ ಸೈಟ್ ವ್ಯವಹಾರಗಳನ್ನ ಸಿಎಂ ಸಾಹೇಬ್ರೆ ಮಾಡಿರ್ತಾರೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರೋದೆ. ಈಗ ಅದೇ ಪತ್ನಿ ಕೈಯಲ್ಲಿ ಸ್ಟೇಟ್ಮೆಂಟ್ ಒಂದನ್ನ ಹೇಳಿಸುವ ಮೂಲಕ ಪ್ರಕರಣಕ್ಕೆ ತೆರೆ ಎಳೆಯುವ ಪ್ರಯತ್ನವನ್ನೇನೋ ಮಾಡ್ತಾ ಇದ್ದಾರೆ. ಆದ್ರೆ ಅವರ ಪತ್ನಿ ನೀಡಿರೋ ಹೇಳಿಕೆಗಳು ಇನ್ನಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆಗಳಾಗ್ತಾ ಇವೆ. ನನ್ನ ಪತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ 40 ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ಯಾವುದೇ ಸಣ್ಣ ಕಳಂಕವೂ ಅಂಟಿಕೊಳ್ಳದಂತಹ ನೈತಿಕತೆಯನ್ನ ವ್ರತದಂತೆ ಪಾಲಿಸಿಕೊಂಡು ಬಂದವರು. ರಾಜಕೀಯವೂ ಸೇರಿದಂತೆ ಸಾರ್ವಜನಿಕ ಜೀವನದಲ್ಲಿ ಕಾಣಿಸಿಕೊಂಡು ಅವರಿಗೆ ಮುಜುಗರ ಉಂಟು ಮಾಡಬಾರದು ಅಂತ ನಿರ್ಧಾರಕ್ಕೆ ಬದ್ಧಳಾಗಿ ಬದುಕಿದವಳು ನಾನು. ನಾನೆಂದೂ ಮನೆ, ಆಸ್ತಿ, ಚಿನ್ನ, ಸಂಪತ್ತನ್ನ ಬಯಸಿದವಳಲ್ಲ.
ಯಾವುದೇ ಕಾರಣಕ್ಕೂ ನನ್ನಿಂದ ಅವರ ರಾಜಕೀಯ ಜೀವನಕ್ಕೆ ಒಂದು ಸಣ್ಣ ಹನಿಯಷ್ಟು ಕಳಂಕ ತಟ್ಟಬಾರದು ಅಂತ ಎಚ್ಚರಿಕೆಯಿಂದ ನಡೆದುಕೊಂಡವಳು. ನನ್ನ ಪತಿಗೆ ರಾಜ್ಯದ ಜನತೆ ಹರಸ್ತಾ ಬಂದ ಪ್ರೀತಿ ಅಭಿಮಾನಗಳನ್ನ ದೂರದಿಂದಲೇ ಕಂಡು ಸಂತೋಷ ಮತ್ತು ಹೆಮ್ಮೆ ಪಟ್ಟವಳು. ಹೇಗಿದ್ರೂ ಮೈಸೂರಿನ ಮುಡಾ ನಿವೇಶನಕ್ಕೆ ಸಂಬಂಧಿಸಿ ಕೇಳಿಬಂದ ಆರೋಪಗಳಿಂದ ನಾನು ಘಾಸಿಗೊಂಡಿದ್ದೇನೆ. ನನ್ನ ಸ್ವಂತ ಸೋದರ ಅರಿಶಿನ ಕುಂಕುಮದ ಭಾಗವಾಗಿ ಕೊಟ್ಟ ಜಮೀನಿನ ಬಾಬು ಪಡೆದ ನಿವೇಶನಗಳು ಎಷ್ಟೊಂದು ರಾದಾಂತವಾಗ್ತಾ ಇದೆ. ಇದರಿಂದ ನನ್ನ ಪತಿ ಅನ್ಯಾಯವಾಗಿ ಆರೋಪಗಳನ್ನ ಎದುರಿಸುವಂತಾಗಬಹುದು ಅನ್ನೋದನ್ನ ನಾನು ಊಹಿಸಿದವಳು ಅಲ್ಲ. ನನಗೆ ಈ ನಿವೇಶನ, ಮನೆ, ಆಸ್ತಿ, ಸಂಪತ್ತು ಯಾವುದೂ ಕೂಡ ನನ್ನ ಪತಿಯ ಗೌರವ, ಘನತೆ, ಮರ್ಯಾದೆ ಮತ್ತು ಅವರ ನೆಮ್ಮದಿಗಿಂತ ದೊಡ್ಡದಲ್ಲ. ಇಷ್ಟು ವರ್ಷಗಳ ಕಾಲ ಅಧಿಕಾರದಲ್ಲಿದ್ದ ಅವರಿಂದ ನನಗಾಗಲಿ ನನ್ನ ಕುಟುಂಬಕ್ಕಾಗಲಿ ಏನನ್ನೂ ಬಯಸದೇ ಇದ್ದ ನನಗೆ ಈ ನಿವೇಶನಗಳು ತೃಣಕ್ಕೆ ಸಮ. ಹೀಗಾಗಿ 14 ಸೈಟ್ ವಾಪಸ್ ನೀಡಲು ನಿರ್ಧರಿಸಿದ್ದೇನೆ ಅಂತ ಹೇಳಿದ್ದಾರೆ. ಇಲ್ಲೇ ನೋಡಿ ಇನ್ನಷ್ಟು ಪ್ರಶ್ನೆಗಳು ಹುಟ್ಕೊಂಡಿರೋದು. ಈ ನಿವೇಶನಗಳು ತೃಣಕ್ಕೆ ಸಮ ಅನ್ನೋದನ್ನ ಸಿದ್ದರಾಮಯ್ಯ ಪತ್ನಿ ಯಾವ ಅರ್ಥದಲ್ಲಿ ಹೇಳಿದ್ರೋ ಗೊತ್ತಿಲ್ಲ. ಆದ್ರೆ ತೃಣಕ್ಕೆ ಸಮ ಅನ್ನೋ ಹಾಗಿದ್ರೆ ಸಿದ್ದರಾಮಯ್ಯ ಬಳಿ ಎಷ್ಟು ಆಸ್ತಿ ಇರಬಹುದು ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಅಂದಹಾಗೆ ಈ ಹೊತ್ತಲ್ಲಿ ಬೇನಾಮಿ ಆಸ್ತಿಗಳ ಬಗ್ಗೆಯೂ ಊಹಾಪೋಹಗಳು ಕೂಡ ಶುರುವಾಗಿದೆ. ರಾಜಕಾರಣಿಗಳು ಅಂದ್ರೇನೆ ಅವರು ಬೇನಾಮಿ ಆಸ್ತಿ ಮಾಡ್ತಾರೆ ಅನ್ನೋ ಪರಿಕಲ್ಪನೆ ಜನರಲ್ಲಿ ಇರುತ್ತೆ. ಇಡೀ ದೇಶದಾದ್ಯಂತ ಎಲ್ಲಾ ಪಕ್ಷಗಳ ರಾಜಕಾರಣಿಗಳು ಬೇನಾಮಿ ಆಸ್ತಿ ಮಾಡಿಕೊಂಡೇ ಎಲೆಕ್ಷನ್ ಎದುರಿಸ್ತಾರೆ ಅನ್ನೋದು ಸಾಮಾನ್ಯ ಜನರಿಗೂ ಗೊತ್ತಿರೋದೆ. ಎಲ್ಲೋ ವಿರಳಾತಿ ವಿರಳ ಅನ್ನೋ ಹಾಗೆ ಅಲ್ಲೊಬ್ಬ ಇಲ್ಲೊಬ್ಬ ರಾಜಕಾರಣಿಗಳು ನಿಸ್ವಾರ್ಥ ಸೇವೆಯನ್ನ ಮಾಡ್ತಾ ಇರ್ಬೋದಷ್ಟೇ. ಸಿದ್ದರಾಮಯ್ಯ ವಿಚಾರಕ್ಕೆ ಬಂದ್ರೆ ಅವರ ಹಿರಿಯ ಪುತ್ರ ರಾಕೇಶ್ ಸಿದ್ದರಾಮಯ್ಯ ಸಿಕ್ಕಾಪಟ್ಟೆ ಬೇನಾಮಿ ಆಸ್ತಿ ಮಾಡಿದ್ರು ಅನ್ನೋ ಟಾಕ್ ಇತ್ತು. ಹಳೆ ಮೈಸೂರು ಭಾಗ, ಕಾವೇರಿ ನದಿ ಸುತ್ತಮುತ್ತಲಿನ ಜಾಗಗಳನ್ನ ಬೇನಾಮಿ ಮಾಡಿಕೊಂಡು ಆ ಎಲ್ಲಾ ವ್ಯವಹಾರಗಳನ್ನ ರಾಕೇಶ್ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ರು ಅನ್ನೋ ಟಾಕ್ ಇತ್ತು. ಆದ್ರಿಂದ ಸಿದ್ದರಾಮಯ್ಯ ಯಾವ ವ್ಯವಹಾರಕ್ಕೆ ಕೈ ಹಾಕದೆ ಕೇವಲ ರಾಜಕೀಯದ ಮೇಲೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ಕೊಂಡಿದ್ರು. ಎಲೆಕ್ಷನ್ ವ್ಯವಹಾರಗಳನ್ನು ಕೂಡ ರಾಕೇಶ್ ನೋಡಿಕೊಳ್ತಾ ಇದ್ರು ಅನ್ನೋದು ರಾಜಕೀಯ ವಲಯದಲ್ಲಿರೋ ಮಾಹಿತಿ. ಆದ್ರೆ ರಾಕೇಶ್ ಅವರ ನಿಧನದ ನಂತರ ಈ ಎಲ್ಲಾ ವ್ಯವಹಾರಗಳನ್ನ ಸಿದ್ದರಾಮಯ್ಯ ಆಪ್ತ ಹಾಗೂ ಸಚಿವ ಮಹಾದೇವಪ್ಪ ನೋಡ್ಕೊಳ್ತಾ ಇದ್ದಾರೆ ಅನ್ನೋ ವಿಚಾರ ಕೂಡ ಇದೆ. ಈಗ ಈ ವ್ಯವಹಾರಗಳಲ್ಲಿ ಆಗಿರೋ ಎಡವಟ್ಟಿನಿಂದ ಕಣ್ತಪ್ಪಿ ಹೋಗಿದ್ದ ಚಿಕ್ಕ ಚಿಕ್ಕ ಮಿಸ್ಟೇಕ್ಗಳು ಈಗ 4 ದಶಕದ ರಾಜಕೀಯಕ್ಕೆ ಕುತ್ತು ತರೋ ಮಟ್ಟಕ್ಕೆ ಬಂದು ನಿಂತಿದೆ. ಇದರಿಂದ ಹೊರಬರೋದು ಅಷ್ಟು ಈಸಿ ಅಲ್ಲ ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆಗಳಾಗ್ತಾ ಇದೆ. ಅಂದಹಾಗೆ ಕಾನೂನಾತ್ಮಕ ಹೋರಾಟ ಅಂದ ಸಿದ್ದರಾಮಯ್ಯ ಒಂದು ಕಡೆ ಸೈಟ್ ವಾಪಸ್ ಕೊಡ್ತಿದ್ದಾರೆ, ಇನ್ನೊಂದು ಕಡೆ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಸಿದ್ದರಾಮಯ್ಯ ವಿರುದ್ಧ ಜಾರಿ ನಿರ್ದೇಶನಾಲಯ ಪ್ರಕರಣವನ್ನ ದಾಖಲಿಸಿಕೊಂಡಿದೆ. ಮೊದಲೇ ಲೋಕಾಯುಕ್ತ ಎಫ್ಐಆರ್ ದಾಖಲಿಸಿದ್ದು ದೊಡ್ಡ ಡ್ಯಾಮೇಜ್ ತಂದಿತ್ತು. ಅದರ ಬೆನ್ನಲ್ಲೇ ಇಡಿ ಕೇಸ್ ಹಾಕಿಕೊಂಡಿದೆ. ಅದರ ಬೆನ್ನಲ್ಲೇ ಈ ಸೈಟ್ ವಾಪಸ್. ಈ ಮೂರು ಪ್ರಕ್ರಿಯೆಯಲ್ಲಿ ಸಿದ್ದರಾಮಯ್ಯ ಹಂತ ಹಂತವಾಗಿ ಕುಗ್ತಾ ಇದ್ದಾರೆ ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಈಗ ಇಡಿ ವಿಚಾರಣೆ ನಡೆಸೋ ಸಾಧ್ಯತೆಯೂ ಕೂಡ ದಟ್ಟವಾಗಿದೆ. ಜಾರಿ ನಿರ್ದೇಶನಾಲಯದ ಇಸಿಐಆರ್ ಅನ್ನೋದು ಪೊಲೀಸರ ಎಫ್ಐಆರ್ಗೆ ಸಮಾನವಾದ ಹಣ ವರ್ಗಾವಣೆ ತಡೆ ಕಾಯ್ದೆ ಅಂದ್ರೆ ಪಿಎಂಎಲ್ಎ ಸೆಕ್ಷನ್ಗಳನ್ನ ಒಳಗೊಂಡಿರುತ್ತೆ. ಇಸಿಐಆರ್ ದಾಖಲಾದ ಬಳಿಕ ಆರೋಪಿಗಳನ್ನ ವಿಚಾರಣೆಗೆ ಕರೆಯೋ ಅಧಿಕಾರವನ್ನ ಜಾರಿ ನಿರ್ದೇಶನಾಲಯ ಹೊಂದಿರುತ್ತೆ. ತನಿಖೆ ಸಂದರ್ಭದಲ್ಲಿ ಅಕ್ರಮ ನಡೆದಿರೋ ಮುನ್ಸೂಚನೆ ಸಿಕ್ತು ಅಂದ್ರೆ ಆಸ್ತಿಗಳನ್ನ ಮುಟ್ಟುಗೋಲು ಹಾಕಿಕೊಳ್ಳೋ ಅವಕಾಶ ಕೂಡ ಇರುತ್ತೆ. ಇನ್ನು ಈ ಸರಣಿ ಬೆಳವಣಿಗೆಗಳು ವಿಪಕ್ಷದಲ್ಲಿರೋ ನಾಯಕರ ಉತ್ಸಾಹವನ್ನ ಇನ್ನಷ್ಟು ಹೆಚ್ಚಿಸ್ತಾ ಇದೆ.
ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಸಿದ್ದರಾಮಯ್ಯರನ್ನ ನೋಡಿ ಆಡಿಕೊಳ್ಳೋ ವಾತಾವರಣ ಸೃಷ್ಟಿಯಾಗಿದೆ. ಆರೋಪ ಬಂದ ಮೊದಲ ದಿನದಿಂದಲೂ HD Kumaraswamy ಈ ಬಗ್ಗೆ ದನಿ ಏರಿಸ್ತಾನೆ ಇದ್ರು. ಈಗ ದೆಹಲಿಯಲ್ಲಿ ಮತ್ತೊಂದು ಪ್ರೆಸ್ ಮೀಟ್ ಮಾಡಿ ದಾಖಲೆ ಸಮೇತ ಸಿದ್ದರಾಮಯ್ಯಗೆ ಚಾಟಿ ಬೀಸಿದ್ದಾರೆ. ವಾಸ್ತವವಾಗಿ ಆ 14 ಸೈಟ್ಗಳನ್ನ ಸಿದ್ದರಾಮಯ್ಯ ಪತ್ನಿ ಕಾನೂನಾತ್ಮಕವಾಗಿ ಖರೀದಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಆದರೂ ಕೂಡ ಅಕ್ರಮವಾಗಿ ಖರೀದಿ ಮಾಡಿದ್ದಾರೆ ಅಂತ HDK ದಾಖಲೆ ತೋರಿಸಿದ್ದಾರೆ. ಅಲ್ಲದೆ ಸಿದ್ದರಾಮಯ್ಯ ಊರಿಗೆಲ್ಲ ಬುದ್ಧಿ ಹೇಳ್ತಾ ಇದ್ರು, ಇಂಥ ಕೆಲಸಕ್ಕೆ ಕೈ ಹಾಕುವಾಗ ಸ್ವಲ್ಪ ಯೋಚನೆ ಮಾಡ್ಬೇಕಿತ್ತಲ್ವಾ? 40 ವರ್ಷಗಳ ರಾಜಕೀಯದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳೋರು ಈಗ ಸಿಕ್ಕಿಬಿದ್ದಿದ್ದಾರೆ. ಅವರ ಪತ್ನಿ ಪಾಪ ತಮ್ಮ ಪಾಡಿಗೆ ಪೂಜೆ ಪುನಸ್ಕಾರ ಮಾಡ್ಕೊಂಡಿದ್ದವರು ಈಗ ಅವರೂ ಕೂಡ ಈ ಕೇಸ್ನಲ್ಲಿ ಸಿಕ್ಕಿ ಬೀಳೋ ಹಾಗಾಗಿದೆ ಅಂತ ಹೇಳಿದ್ರು. ಮತ್ತೊಂದು ಕಡೆ ಬಿಜೆಪಿ ನಾಯಕ ಪ್ರತಾಪ್ ಸಿಂಹ ಕೂಡ ಸಿದ್ದರಾಮಯ್ಯ ಕಾಲೆಳೆದಿದ್ದಾರೆ. 14 ಸೈಟ್ಗಳಿಂದ ಸಿದ್ದರಾಮಯ್ಯರ 45 ವರ್ಷಗಳ ವ್ಯಕ್ತಿತ್ವ ಹಾಳಾಯ್ತಲ್ಲ ಅಯ್ಯೋ ಅಂತ ವ್ಯಂಗ್ಯವಾಡಿದ್ದಾರೆ. ಇನ್ನೊಂದೆಡೆ ಸಿದ್ದರಾಮಯ್ಯ ಕುರಿತಂತೆ ಮತ್ತೊಂದು ಸ್ಫೋಟಕ ಭವಿಷ್ಯ ಬರ್ತಾ ಇದೆ. ಅದೇನಂದ್ರೆ ದಸರಾ ಮುನ್ನವೇ ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಾ ಅನ್ನೋದು. ಅಂದಹಾಗೆ ಈ ಭವಿಷ್ಯವನ್ನ ನುಡಿದಿರೋದು ಯಾರೋ ಜ್ಯೋತಿಷಿ ಅಲ್ಲ, ಬದಲಾಗಿ ಮೈಸೂರಿನ ಬಿಜೆಪಿ ಶಾಸಕ ಶ್ರೀವತ್ಸ. ಈ ಬಾರಿಯ ದಸರಾ ಜಂಬೂ ಸವಾರಿಗೆ ಸಿಎಂ ಸಿದ್ದರಾಮಯ್ಯ ಪುಷ್ಪಾರ್ಚನೆ ಮಾಡೋದು ಅನುಮಾನ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ. ಏನೋ ಒಂದಾದ ನಂತರ ಒಂದರಂತೆ ಬ್ಯಾಕ್ ಫೈರ್ ಆಗ್ತಾ ಇದ್ರು ಸಿದ್ದರಾಮಯ್ಯ ಮಾತ್ರ ಜಟ್ಟಿ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಹಾಗೆ ಮಾತಾಡ್ತಾ ಇದ್ದಾರೆ. ಮುಡಾ ಹಗರಣದಲ್ಲಿ ನಾನು ಯಾವ ತಪ್ಪು ಮಾಡಿಲ್ಲ, ಇಷ್ಟು ವರ್ಷಗಳ ರಾಜಕೀಯ ಜೀವನದಲ್ಲಿ ಇದೇ ಮೊದಲ ಬಾರಿಗೆ ರಾಜಕೀಯ ಪ್ರೇರಿತವಾಗಿ ಪ್ರಕರಣ ದಾಖಲಿಸಲಾಗಿದೆ. ಯಾವುದಕ್ಕೂ ನಾನು ಹೆದರೋದಿಲ್ಲ, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀನಿ ಅಂತ ಪುನರುಚ್ಚರಿಸ್ತಾ ಇದ್ದಾರೆ. ಒಟ್ನಲ್ಲಿ ಹೊರಗಿಂದ ನನಗೇನು ಆಗಿಲ್ಲ ಅಂತ ಸಿದ್ದರಾಮಯ್ಯ ಹೇಳ್ತಾ ಇದ್ರು, ಆಗ್ತಾ ಇರೋ ಬೆಳವಣಿಗೆಗಳು, ಅವರ ನಡೆ ಎಲ್ಲವೂ ತಪ್ಪು ನಡೆದಿದೆ ಅನ್ನೋದನ್ನ ತೋರಿಸ್ತಾ ಇದೆ. ದಸರಾ ಹೊತ್ತಲ್ಲೇ ಏನಾಗಲಿದೆ ಅನ್ನೋದು ಕುತೂಹಲ ಕೆರಳಿಸ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.